ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಅತ್ಯಂತ ಪವಿತ್ರವಾದ ಕಾರ್ತಿಕ ಮಾಸದಲ್ಲಿ ಆಚರಿಸುವ ಪ್ರತಿಯೊಂದು ವ್ರತ ಪೂಜೆಗೂ ಅನಂತವಾದ ಫಲವಿದೆ. ಅದರಲ್ಲೂ ಈ ಮಾಸದಲ್ಲಿ ಬರುವ ಭಾನುವಾರದಂದು ಸೂರ್ಯದೇವನನ್ನು ಆರಾಧಿಸುವುದು ಅತ್ಯಂತ ಶ್ರೇಷ್ಠ. ಹಿರಿಯರು ಹೇಳುವಂತೆ ಅದೃಷ್ಟವಂತರು ಮಾತ್ರ ಈ ಕಾರ್ತಿಕ ಮಾಸದಲ್ಲಿ ಈ ವಿಶೇಷವಾದ ಕಥೆಯನ್ನು ಕೇಳುವ ಸೌಭಾಗ್ಯವನ್ನು ಪಡೆಯುತ್ತಾರೆ. ಇದು ಕೇವಲ ಕಥೆಯಲ್ಲ, ಬದಲಾಗಿ ಜೀವನದ ಕತ್ತಲೆಯನ್ನು ಓಡಿಸಿ ಬೆಳಕನ್ನು ಕರುಣಿಸುವ ದಿವ್ಯ ಮಂತ್ರ. ಕಲಿಯುಗದಲ್ಲಿ ನಮ್ಮ ಕಣ್ಣಿಗೆ ಕಾಣುವ ಏಕೈಕ ಪ್ರತ್ಯಕ್ಷ ದೈವವೆಂದರೆ ಆ ಸೂರ್ಯನಾರಾಯಣ. ಆತನೇ ಸಕಲ ಜೀವರಾಶಿಗಳಿಗೂ ಆಧಾರ, ಶಕ್ತಿ ಮೂಲ ಮತ್ತು ಆರೋಗ್ಯ ಭಾಸ್ಕರ. ಜಗತ್ತಿನ ಅಂಧಕಾರವನ್ನು ನಿವಾರಿಸಿ ಜ್ಞಾನದ ಬೆಳಕನ್ನು ಕರುಣಿಸುವ ಆ ಪ್ರತ್ಯಕ್ಷ ಭಗವಂತನಾದ ಸೂರ್ಯನಾರಾಯಣನಿಗೆ ಅತ್ಯಂತ ಪ್ರೀತಿಯಾದ ದಿನವೇ ಭಾನುವಾರ. ಶಾಸ್ತ್ರಗಳ ಪ್ರಕಾರ ವರ್ಷದ ಪ್ರತಿ ಭಾನುವಾರವೂ ಆತನ ಆರಾಧನೆಗೆ ಶ್ರೇಷ್ಠವಾದರೂ ಕಾರ್ತಿಕ ಮಾಸದಲ್ಲಿ ಬರುವ ಭಾನುವಾರದಂದು ಆತನನ್ನು ಪೂಜಿಸುವುದರಿಂದ, ಆತನ ಮಹಿಮೆಯನ್ನು ಕೊಂಡಾಡುವುದರಿಂದ ಅನಂತವಾದ ಅಕ್ಷಯವಾದ ಪುಣ್ಯ ಫಲಗಳು ಲಭಿಸುತ್ತವೆ ಎಂದು ಹೇಳಲಾಗುತ್ತದೆ. ಈ ಪವಿತ್ರವಾದ ದಿನದಂದು ಯಾರು ಸೂರ್ಯದೇವನಿಗೆ ಸಮರ್ಪಿತವಾದ ಈ ಭಾನುವಾರ ವ್ರತಕಥೆಯನ್ನು ಪೂರ್ಣ ಭಕ್ತಿಯಿಂದ ಕೇಳುತ್ತಾರೋ, ಇತರರಿಗೆ ಹೇಳುತ್ತಾರೋ ಅಥವಾ ಮನೆಯಲ್ಲಿ ಎಲ್ಲರೂ ಕೇಳುವಂತೆ ಮಾಡುತ್ತಾರೋ ಅವರಿಗೆ ಆ ಸೂರ್ಯ ಭಗವಂತನು ತನ್ನ ಸಂಪೂರ್ಣ ಕೃಪೆಯಿಂದ ಅನುಗ್ರಹಿಸುತ್ತಾನೆ. ಹಾಗಾದರೆ ಇಂತಹ ಅದ್ಭುತವಾದ ಫಲಗಳನ್ನು ನೀಡುವ, ಜೀವನದ ಸಕಲ ಸಂಕಷ್ಟಗಳನ್ನು ದೂರ ಮಾಡಿ ಆರೋಗ್ಯ ಐಶ್ವರ್ಯವನ್ನು ಕರುಣಿಸುವ ಆ ಭಗವಾನ್ ಸೂರ್ಯನಾರಾಯಣನ ಭಾನುವಾರ ವ್ರತಕಥೆಯನ್ನು ನಾವೆಲ್ಲರೂ ಈ ಪವಿತ್ರ ದಿನದಂದು ಭಕ್ತಿಯಿಂದ ಕೇಳಿ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ನನ್ನದೊಂದು ಸಣ್ಣ ವಿನಂತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಸೂರ್ಯನಾರಾಯಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಂದಾನೊಂದು ಕಾಲದಲ್ಲಿ ಸೂರ್ಯದೇವನ ಪರಮ ಭಕ್ತೆಯಾದ ಸಾವಿತ್ರಮ್ಮ ಎಂಬ ಪುಣ್ಯವಂತೆ ಒಂದು ಗ್ರಾಮದಲ್ಲಿ ವಾಸವಾಗಿದ್ದಳು. ಆಕೆಗೆ ಸೂರ್ಯನಾರಾಯಣನೆಂದರೆ ಪಂಚಪ್ರಾಣ. ಆಕೆ ತನ್ನ ಜೀವನದಲ್ಲಿ ಬೇರೆ ಏನನ್ನೂ ಬಯಸಿದವಳಲ್ಲ. ಕೇವಲ ಆ ಭಗವಂತನ ಸೇವೆ ಮತ್ತು ಆತನ ಕೃಪೆಯಷ್ಟೇ ಆಕೆಗೆ ಬೇಕಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಆಕೆ ಪವಿತ್ರ ಕಾರ್ತಿಕ ಮಾಸದಲ್ಲಿ ಬರುವ ಪ್ರತಿ ಭಾನುವಾರದ ವ್ರತವನ್ನು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಿದ್ದಳು. ಆ ದಿನ ಆಕೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಮನೆಯನ್ನು ಶುದ್ಧಗೊಳಿಸಿ ಸಗಣಿಯಿಂದ ನೆಲ ಸಾರಿಸಿ ಸೂರ್ಯನ ರಥದ ಸುಂದರವಾದ ರಂಗೋಲಿಯನ್ನು ಬಿಡಿಸಿದ್ದಳು. ಕೆಂಪು ಹೂಗಳಿಂದ ಸೂರ್ಯದೇವನನ್ನು ಅಲಂಕರಿಸಿ ಪಾಯಸದ ನೈವೇದ್ಯವನ್ನು ಇಟ್ಟು ಧೂಪ ದೀಪಗಳಿಂದ ಮಹಾ ಮಂಗಳಾರತಿಯನ್ನು ಬೆಳಗಿದಳು. ಪೂಜೆಯೆಲ್ಲ ಮುಗಿದ ನಂತರ ಆ ತಾಯಿಯ ಮುಖದಲ್ಲಿ ಒಂದು ದಿವ್ಯವಾದ ತೇಜಸ್ಸು ತುಂಬಿತ್ತು. ಆಕೆ ಒಂದು ತಟ್ಟೆಯಲ್ಲಿ ಪ್ರಸಾದ ಮತ್ತು ಮಂತ್ರಿಸಿದ ಅಕ್ಷತೆಗಳನ್ನು ಕೈಯಲ್ಲಿ ಹಿಡಿದುಕೊಂಡು ತನ್ನ ಮನೆಯಲ್ಲಿ ಇರುವವರೆಲ್ಲರನ್ನೂ ಪ್ರೀತಿಯಿಂದ ಕರೆದಳು. ಮಕ್ಕಳೇ ಬನ್ನಿ, ಇಂದಿನ ವ್ರತ ಮುಗಿಯಿತು. ಈ ಪುಣ್ಯದ ಭಾನುವಾರ ವ್ರತ ಕಥೆಯನ್ನು ಕೇಳಿ ಅಕ್ಷತೆ ಹಾಕಿಸಿಕೊಳ್ಳಿ, ಸೂರ್ಯದೇವನ ಕೃಪೆಗೆ ಪಾತ್ರರಾಗಿ ಎಂದು ಕರೆಯುತ್ತಾಳೆ. ಆದರೆ ಆಕೆಯ ಮಾತು ಯಾರ ಕಿವಿಗೂ ಬೀಳಲಿಲ್ಲ. ಮೊದಲು ಆಕೆಯ ಗಂಡು ಮಕ್ಕಳು ಹೀಗೆ ಹೇಳುತ್ತಾರೆ, ಅಮ್ಮ, ನಮ್ಮನ್ನು ಕ್ಷಮಿಸು. ಇಂದು ನಾವು ಬಹಳ ಮುಖ್ಯವಾದ ರಾಜಕಾರ್ಯದ ಮೇಲೆ ಹೊರಡಬೇಕಾಗಿದೆ. ಅದಕ್ಕೆ ಸಮಯ ಮೀರುತ್ತಿದೆ. ನಾವು ಕತೆ ಕೇಳುತ್ತಾ ಕುಳಿತರೆ ನಮ್ಮ ಕರ್ತವ್ಯಕ್ಕೆ ಲೋಪವಾಗುತ್ತದೆ ಎಂದು ಹೇಳಿ ಅವರು ಹೊರಡುತ್ತಾರೆ. ನಂತರ ಮೊಮ್ಮಕ್ಕಳನ್ನು ಕರೆದಳು. ಆ ಮಕ್ಕಳು ಹೀಗೆ ಹೇಳುತ್ತಾರೆ, ಅಜ್ಜಿ, ಬೇಗ ದಾರಿ ಬಿಡಿ, ಗುರುಕುಲಕ್ಕೆ ತಡವಾಗುತ್ತಿದೆ. ನಮ್ಮ ಗುರುಗಳು ಕೋಪಿಸಿಕೊಳ್ಳುತ್ತಾರೆ, ನಮಗೆ ಕತೆ ಕೇಳಲು ಸಮಯವಿಲ್ಲ ಎಂದು ಹೇಳುತ್ತಾ ಮನೆಯಿಂದ ಹೊರಡುತ್ತಾರೆ. ಕೊನೆಗೆ ಆಕೆ ತನ್ನ ಸೊಸೆಂದರ ಬಳಿ ಬಂದು, ನೀವಾದರೂ ಕೇಳಿ ಅಮ್ಮ ಎಂದು ವಿನಂತಿಸಿಕೊಂಡಳು. ಅದಕ್ಕೆ ಅವರು ಹೇಳುತ್ತಾರೆ, ಅತ್ತೆಯವರೇ, ನಿಮಗೇನು ಗೊತ್ತು, ಮನೆಯಲ್ಲಿ ಬೆಟ್ಟದಷ್ಟು ಕೆಲಸವಿದೆ. ಅಡುಗೆ ಮಾಡಬೇಕು, ಬಟ್ಟೆ ತೊಳೆಯಬೇಕು, ಮನೆ ಸ್ವಚ್ಛ ಮಾಡಬೇಕು. ನೀವು ಪೂಜೆ ಎಂದು ಆರಾಮಾಗಿ ಕುಳಿತಿರಿ, ನಮ್ಮ ಕೆಲಸ ಯಾರು ಮಾಡುತ್ತಾರೆ ಎಂದು ನಾನಾ ಕಾರಣಗಳನ್ನು ಹೇಳಿ ತಮ್ಮ ತಮ್ಮ ಕೆಲಸಗಳಲ್ಲಿ ಮುಳುಗಿ ಹೋದರು. ತನ್ನ ಮನೆಯಲ್ಲೇ ದೇವರ ಕತೆ ಕೇಳಲು ಯಾರೂ ಇಲ್ಲದಿರುವುದನ್ನು ನೋಡಿ ಸಾವಿತ್ರಮ್ಮನಿಗೆ ಬಹಳ ಬೇಸರವಾಯಿತು. ಛೇ, ಈ ಜಗತ್ತಿನ ಗಡಿಬಿಡಿಯಲ್ಲಿ ಇವರೆಲ್ಲ ದೇವರನ್ನೇ ಮರೆತಿದ್ದಾರಲ್ಲ ಎಂದು ನೊಂದುಕೊಂಡಳು. ಆದರೂ ಆಕೆ ಮನಸ್ಸು ಕೆಡಿಸಿಕೊಳ್ಳಲಿಲ್ಲ. ನನ್ನ ಮನೆಯವರು ಕೇಳದಿದ್ದರೆ ಏನಾಯಿತು? ಈ ಊರಿನಲ್ಲಿ ಯಾರಾದರೂ ಒಬ್ಬ ಪುಣ್ಯವಂತನಾದರೂ ಇರಬಹುದು ಎಂದು ಭಾವಿಸಿ ಆ ಅಕ್ಷತೆ ಮತ್ತು ಪ್ರಸಾದದ ತಟ್ಟೆಯನ್ನು ಹಿಡಿದು ಊರಿನೊಳಗೆ ಹೋದಳು. ಆಕೆ ಊರ ಮುಂದಿರುವ ಕಟ್ಟೆಯ ಮೇಲೆ ಕುಳಿತಿದ್ದವರನ್ನು ಕೇಳಿದಳು. ಅವರು ಹೇಳುತ್ತಾರೆ, ನಮಗೆ ಈಗ ವ್ಯಾಪಾರದ ಚಿಂತೆ, ಕತೆ ಕೇಳಲು ಪುರುಸೊತ್ತಿಲ್ಲ ಎಂದು ಹೇಳುತ್ತಾರೆ. ದಾರಿಯಲ್ಲಿ ಸಿಕ್ಕ ಹೆಂಗಸರನ್ನು ಕೇಳುತ್ತಾಳೆ. ಅವರು ಹೇಳುತ್ತಾರೆ, ನಮ್ಮ ಮನೆಯಲ್ಲೇ ನೂರು ಕೆಲಸ ಇದೆ, ನಿನ್ನ ಕತೆ ಆಮೇಲೆ ಎಂದು ಜಾರಿಕೊಂಡರು. ಹೀಗೆ ಆಕೆ ಊರಿನ ಪ್ರತಿಯೊಂದು ಮನೆ ಬಾಗಿಲಿಗೆ ಹೋಗಿ, ದಯವಿಟ್ಟು ಯಾರಾದರೂ ಬಂದು ಸೂರ್ಯದೇವನ ಕತೆ ಕೇಳಿ ಪುಣ್ಯ ಕಟ್ಟಿಕೊಳ್ಳಿ ಎಂದು ಹೇಳುತ್ತಿದ್ದಳು. ಆದರೆ ಇಡೀ ಊರಿನಲ್ಲಿ ಒಬ್ಬ ವ್ಯಕ್ತಿಯು ಆಕೆಯ ಕತೆ ಕೇಳಲು ಮುಂದೆ ಬರಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಸಣ್ಣ ಪುಟ್ಟ ಕಾರಣಗಳನ್ನು ಮತ್ತು ನೆಪಗಳನ್ನು ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದರು. ಹೀಗೆ ಆಕೆ ಊರ ಹೊರಗಿನ ದಾರಿಯಲ್ಲಿ ನಡೆಯುತ್ತಿರುವಾಗ ದೂರದಲ್ಲಿ ಒಂದು ಹಳೆಯ ಗುಡಿಸಲು ಕಾಣಿಸಿತು. ಅಲ್ಲಿಯಾದರೂ ಯಾರಾದರೂ ಇದ್ದಾರೇನೋ ನೋಡೋಣ ಎಂದು ಕೊನೆಯ ಆಸೆಯಿಂದ ಆ ಗುಡಿಸಲಿನ ಬಳಿ ಹೋದಳು. ಆ ಗುಡಿಸಲಿನ ಬಾಗಿಲಲ್ಲಿ ಒಬ್ಬ ತುಂಬು ಗರ್ಭಿಣಿ ಮಹಿಳೆ ಆಯಾಸದಿಂದ ಕುಳಿತಿದ್ದಳು. ಆಕೆಯ ಮುಖದಲ್ಲಿ ಬಡತನದ ಬಳಲಿಕೆ ಕಾಣುತ್ತಿತ್ತು. ಆಕೆಯನ್ನು ನೋಡಿದ ಕೂಡಲೇ ಸಾವಿತ್ರಮ್ಮನಿಗೆ ಎಲ್ಲೋ ಒಂದು ಸಣ್ಣ ಭರವಸೆ ಮೂಡಿತು. ಆಕೆ ಆ ಗರ್ಭಿಣಿಯ ಬಳಿ ಹೋಗಿ ಬಹಳ ವಿನಯದಿಂದ, ಅಮ್ಮ ತಾಯಿ, ನಾನು ಇಂದು ಪವಿತ್ರವಾದ ಭಾನುವಾರ ವ್ರತವನ್ನು ಮಾಡಿದ್ದೇನೆ. ದಯವಿಟ್ಟು ನನ್ನಿಂದ ಈ ಸೂರ್ಯದೇವನ ಕಥೆಯನ್ನು ಕೇಳಿ ಈ ಅಕ್ಷತೆ ಹಾಕಿಸಿಕೊಳ್ಳುತ್ತೀಯಾ ಎಂದು ಕೇಳುತ್ತಾಳೆ. ಅದಕ್ಕೆ ಆ ಗರ್ಭಿಣಿ ನಿಧಾನವಾಗಿ ತಲೆ ಎತ್ತಿ, ಅವ್ವ, ನಿಮ್ಮ ಕಥೆಯೆಲ್ಲ ನನಗೆ ಗೊತ್ತಿಲ್ಲ. ಆದರೆ ನನಗೆ ಬಹಳ ಹೊತ್ತಿನಿಂದ ಪಾಯಸ ತಿನ್ನಬೇಕೆಂಬ ತೀವ್ರವಾದ ಬಯಕೆಯಾಗಿದೆ. ನೀನು ನನಗೆ ಹೊಟ್ಟೆ ತುಂಬ ಪಾಯಸ ತಂದುಕೊಟ್ಟರೆ ನೀನು ಹೇಳಿದ ಕಥೆಯನ್ನೆಲ್ಲ ಕೇಳುತ್ತೇನೆ ಎಂದು ಹೇಳುತ್ತಾಳೆ. ಈ ಮಾತನ್ನು ಕೇಳಿದ ಕೂಡಲೇ ಸಾವಿತ್ರಮ್ಮನ ಮುಖ ಅರಳಿತು. ಅದಕ್ಕೇನಂತೆ ತಾಯಿ, ನಾನೀಗ ತಂದಿರುವುದೇ ಆ ಸೂರ್ಯದೇವನಿಗೆ ನೈವೇದ್ಯ ಮಾಡಿದ ಪವಿತ್ರ ಪಾಯಸ. ಇದಕ್ಕಿಂತ ಭಾಗ್ಯ ಬೇಕೇ ಎಂದು ಹೇಳಿ ತಾನು ತಂದಿದ್ದ ಬಿಸಿ ಬಿಸಿಯಾದ ಪರಿಮಳಯುಕ್ತ ಪಾಯಸವನ್ನು ಆ ಗರ್ಭಿಣಿಗೆ ಕೊಟ್ಟಳು. ಆ ಗರ್ಭಿಣಿ ಸ್ತ್ರೀ ಆ ಪಾಯಸವನ್ನು ಬಹಳ ತೃಪ್ತಿಯಿಂದ ಸಂತೋಷದಿಂದ ತಿಂದಳು. ಬಯಕೆ ತೀರಿದ ಸಮಾಧಾನ, ಹೊಟ್ಟೆ ತುಂಬಿದ ಆಯಾಸ ಇವೆರಡೂ ಸೇರಿ ಆಕೆಗೆ ಕಣ್ಣು ತೂಗಲಾರಂಭಿಸಿತು. ಸಾವಿತ್ರಮ್ಮ ಆಕೆಯ ಪಕ್ಕದಲ್ಲೇ ಕುಳಿತು ಸೂರ್ಯದೇವನನ್ನು ಮನದಲ್ಲೇ ಸ್ಮರಿಸಿ, ಕೇಳು ತಾಯಿ, ಇದು Surya Narayana ನ ಮಹಿಮೆ ಎಂದು ಕತೆ ಹೇಳಲು ಪ್ರಾರಂಭಿಸಿದಳು. ಆದರೆ ಕತೆ ಶುರುವಾಗಿ ಸ್ವಲ್ಪ ಹೊತ್ತು ಆಗುವುದರೊಳಗೆ ಪಾಯಸ ತಿಂದ ಸಂತೋಷ ಮತ್ತು ಸುಸ್ತಿನಿಂದ ಆ ಗರ್ಭಿಣಿ ಆರಾಮಾಗಿ ಮಲಗಿಬಿಡುತ್ತಾಳೆ. ಸಾವಿತ್ರಮ್ಮನಿಗೆ ದೇವರ ಮೇಲೆ ಪೂರ್ತಿ ಮನಸ್ಸಿತ್ತು. ಆಕೆ ಕಥೆಯಲ್ಲಿ ತನ್ನನ್ನೇ ಮರೆತಿದ್ದಳು. ಆ ಗರ್ಭಿಣಿ ಮಲಗಿರುವುದು ಆಕೆಗೆ ಗೊತ್ತೇ ಆಗಲಿಲ್ಲ.
ಆಕೆ ಇಡೀ ಕಥೆಯನ್ನು ಹೇಳಿ ಮುಗಿಸಿ, ಶ್ರೀ ಸೂರ್ಯನಾರಾಯಣನಿಗೆ ನಮಸ್ಕಾರ ಎಂದು ಹೇಳಿ ಕಣ್ಣು ತೆರೆದಳು. ಆಗ ನೋಡಿದರೆ ಆ ಗರ್ಭಿಣಿ ಚೆನ್ನಾಗಿ ನಿದ್ದೆ ಮಾಡುತ್ತಿದ್ದಳು. ಸಾವಿತ್ರಮ್ಮನಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅಯ್ಯೋ, ಈಗೇನು ಮಾಡಲಿ? ಕೈಯಲ್ಲಿರುವ ಈ ಪವಿತ್ರ ಅಕ್ಷತೆಗಳನ್ನು ಮಲಗಿರುವ ಇವಳ ಮೇಲೆ ಹೇಗೆ ಹಾಕುವುದು? ಇವಳನ್ನು ಎಬ್ಬಿಸಿದರೆ ನಿದ್ದೆ ಕೆಡಿಸಿದ ಪಾಪ ಬರುತ್ತದೆ ಎಂದು ತುಂಬ ಯೋಚನೆ ಮಾಡತೊಡಗಿದಳು. ಆಗ ಆಕೆ ತನ್ನ ಕೈಯಲ್ಲಿದ್ದ ಅಕ್ಷತೆಗಳನ್ನು ಗಟ್ಟಿಯಾಗಿ ಹಿಡಿದು ಆಕಾಶದ ಕಡೆ ನೋಡಿ ಕಣ್ಣೀರು ಹಾಕುತ್ತಾ, ಸ್ವಾಮಿ ಸೂರ್ಯದೇವ, ನನ್ನ ಕತೆ ಕೇಳಲು ಒಪ್ಪಿದ ಈ ಪುಣ್ಯವಂತೆ ಈಗ ಮಲಗಿದ್ದಾಳೆ. ನನ್ನ ವ್ರತವನ್ನು ಪೂರ್ತಿ ಮಾಡುವ ಜವಾಬ್ದಾರಿ ನಿನ್ನದೇ. ಮಲಗಿರುವ ಇವಳ ಮೇಲೆ ಅಕ್ಷತೆ ಹಾಕುವ ತಪ್ಪನ್ನು ಕ್ಷಮಿಸು. ನನ್ನ ವ್ರತದ ಪೂರ್ತಿ ಫಲ ಈ ತಾಯಿಗೆ ಮತ್ತು ಆಕೆಯ ಹೊಟ್ಟೆಯಲ್ಲಿರುವ ಮಗುವಿಗೆ ಸಿಗಲಿ. ಅದಕ್ಕಿಂತ ಹೆಚ್ಚಾಗಿ ಇವಳಿಗೆ ಯಾವುದೇ ನೋವಿಲ್ಲದೆ ಸುಲಭವಾಗಿ ಹೆರಿಗೆಯಾಗಲಿ. ತಾಯಿ ಮಗು ಇಬ್ಬರೂ ಚೆನ್ನಾಗಿರುವಂತೆ ಆಶೀರ್ವಾದ ಮಾಡು ತಂದೆಯೇ ಎಂದು ಆ ಸೂರ್ಯದೇವನನ್ನು ಮನಸ್ಸಿನಿಂದ ಬೇಡಿಕೊಂಡಳು. ನಂತರ ಆ ಮಂತ್ರಿಸಿದ ಅಕ್ಷತೆಗಳನ್ನು ಮಲಗಿದ್ದ ಆ ಗರ್ಭಿಣಿಯ ಹೊಟ್ಟೆಯ ಮೇಲೆ ನಿಧಾನವಾಗಿ ಹಾಕಿ ಎಲ್ಲ ಒಳ್ಳೆಯದಾಗಲಿ ಎಂದು ಆಶೀರ್ವದಿಸಿ ಶಬ್ದ ಮಾಡದೆ ತನ್ನ ಮನೆಗೆ ಹೊರಟು ಹೋಗುತ್ತಾಳೆ. ಸಾವಿತ್ರಮ್ಮ ಆಶೀರ್ವದಿಸಿ ಹೋದ ಕೆಲವೇ ದಿನಗಳಲ್ಲಿ ಆ ಊರ ಹೊರಗಿನ ಗುಡಿಸಲಿನಲ್ಲಿದ್ದ ಗರ್ಭಿಣಿಗೆ ಹೆರಿಗೆ ನೋವು ಶುರುವಾಯಿತು. ಆದರೆ ಸಾವಿತ್ರಮ್ಮನ ಬೇಡಿಕೆ ಮತ್ತು ಸೂರ್ಯದೇವನ ಕತೆ ಕೇಳಿದ ಪುಣ್ಯದಿಂದ ಆಕೆಗೆ ಸ್ವಲ್ಪವೂ ನೋವಿಲ್ಲದೆ ಸುಲಭವಾಗಿ ಹೆರಿಗೆಯಾಯಿತು. ತಾಯಿ ಮಗು ಇಬ್ಬರೂ ಆರೋಗ್ಯವಾಗಿದ್ದರು. ಆಕೆಗೆ ಸೂರ್ಯನ ತೇಜಸ್ಸನ್ನೇ ಮೈಗೂಡಿಸಿಕೊಂಡಂತಿರುವ, ಚಂದ್ರನ ಕಾಂತಿಯನ್ನು ನಾಚಿಸುವಂತಹ ಸುಂದರವಾದ ಒಂದು ಹೆಣ್ಣು ಮಗು ಜನಿಸಿತು. ಆ ಮಗು ಹುಟ್ಟಿದ ಕ್ಷಣವೇ ಆ ಗುಡಿಸಲಿನಲ್ಲಿದ್ದ ಕತ್ತಲೆ ದೂರವಾದಂತೆ ಭಾಸವಾಯಿತು. ತಾಯಿಗೆ ತನ್ನ ಮಗಳನ್ನು ನೋಡಿದಾಗ ಅವಳು ಸಾಮಾನ್ಯ ಮಗುವಲ್ಲ, ಯಾವುದೋ ದೇವರ ಕಳೆ ಇದೆ ಎಂದು ಗೊತ್ತಾಯಿತು. ದಿನಗಳು ಕಳೆದಂತೆ ಆ ಮಗು ದಿನದಿಂದ ದಿನಕ್ಕೆ ಬೆಳೆಯುತ್ತಾ ನೋಡ ನೋಡುತ್ತಿದ್ದಂತೆಯೇ ಅತ್ಯಂತ ಸುಂದರವಾದ ಯುವತಿಯಾಗಿ ರೂಪುಗೊಂಡಳು. ಆಕೆಯ ಮುಖದಲ್ಲಿ ಸೂರ್ಯನಾರಾಯಣನ ವ್ರತದ ಫಲದಿಂದ ಬಂದ ದೈವಿಕ ತೇಜಸ್ಸು ಸದಾ ಹೊಳೆಯುತ್ತಿತ್ತು. ಕಣ್ಣುಗಳಲ್ಲಿ ಅದೇ ಕರುಣೆ, ನಡಿಗೆಯಲ್ಲಿ ಅದೇ ಗಂಭೀರ್ಯ. ಅವಳನ್ನು ನೋಡಿದವರು ಇವಳು ಸಾಮಾನ್ಯ ಮನುಷ್ಯಳಲ್ಲ, ಭೂಮಿಗಿಳಿದು ಬಂದ ದೇವತೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಹೀಗಿರುವಾಗ ಒಂದು ದಿನ ಆ ರಾಜ್ಯದ ರಾಜನು ಬೇಟೆಯಾಡುತ್ತಾ ಅದೇ ಮಾರ್ಗವಾಗಿ ತನ್ನ ಸೈನಿಕರೊಂದಿಗೆ ಹೋಗುತ್ತಿದ್ದನು. ಊರ ಹೊರಗಿನ ಆ ಗುಡಿಸಲಿನ ಬಳಿ ಬಂದಾಗ ನೀರಿನ ದಾಹವಾಗಿ ನೀರಿಗಾಗಿ ಹುಡುಕುತ್ತಾ ಬಂದ ರಾಜನ ಕಣ್ಣಿಗೆ ಆ ಯುವತಿ ಬಿದ್ದಳು. ಆಕೆಯ ಅಲೌಕಿಕ ಸೌಂದರ್ಯವನ್ನು, ಮುಖದಲ್ಲಿದ್ದ ತೇಜಸ್ಸನ್ನು ಕಂಡ ರಾಜನು ಒಂದು ಕ್ಷಣ ಮಂತ್ರಮುಗ್ಧನಾಗಿ ನಿಂತುಬಿಟ್ಟನು. ಇಂತಹ ಸುಂದರವಾದ ಬಂಗಾರದ ಬೊಂಬೆಯಂತಿದ್ದ ಈ ಯುವತಿ ಈ ಗುಡಿಸಲಿನಲ್ಲಿ ಇರಲು ಸಾಧ್ಯವೇ ಎಂದು ಆಶ್ಚರ್ಯಪಟ್ಟನು. ಆತ ತಕ್ಷಣವೇ ಆಕೆಯ ತಾಯಿಯನ್ನು ಕರೆದು, ಈ ಯುವತಿ ನನಗೆ ಬೇಕು, ಇವಳು ಅರಮನೆಯಲ್ಲಿ ಇರಬೇಕಾದವಳು, ನನಗೆ ಕೊಟ್ಟುಬಿಡು ಎಂದು ಕೇಳಿದನು. ಬಡವಳಾದ ತಾಯಿ ರಾಜನ ಆಜ್ಞೆಯನ್ನು ಮೀರುವ ಧೈರ್ಯವಿಲ್ಲದೆ ಒಪ್ಪಿಕೊಂಡಳು. ರಾಜನು ಆ ಯುವತಿಯನ್ನು ಅತ್ಯಂತ ಗೌರವದಿಂದ ರತ್ನಖಚಿತ ಪಲ್ಲಕ್ಕಿಯಲ್ಲಿ ಹತ್ತಿಸಿಕೊಂಡು ತನ್ನ ರಾಜಧಾನಿಗೆ ಕರೆದುಕೊಂಡು ಹೋಗುತ್ತಾನೆ. ಆ ಯುವತಿ ಅರಮನೆಗೆ ಕಾಲಿಟ್ಟ ಶುಭಗಳಿಗೆಯೇ ಅದ್ಭುತಗಳು ನಡೆಯಲು ಪ್ರಾರಂಭವಾದವು. ಆಕೆ ರಾಜ್ಯಕ್ಕೆ ಹೋದ ದಿನದಿಂದ ಅಲ್ಲಿಯವರೆಗೆ ಬರಗಾಲದಿಂದ ಕಂಗೆಟ್ಟಿದ್ದ ಆ ರಾಜ್ಯದಲ್ಲಿ ವಿಪರೀತವಾಗಿ ಮಳೆ ಸುರಿದು ಬೆಳೆಗಳು ಸಮೃದ್ಧವಾಗಿ ಬೆಳೆದವು. ರಾಜ್ಯದ ಖಜಾನೆ ತುಂಬಿ ತುಳುಕಲಾರಂಭಿಸಿತು. ಅಷ್ಟೇ ಅಲ್ಲ, ಅದಕ್ಕಿಂತ ದೊಡ್ಡ ಪವಾಡವೇನೆಂದರೆ ಅಲ್ಲಿಯವರೆಗೆ ಮಕ್ಕಳಿಲ್ಲದೆ ಕೊರಗುತ್ತಿದ್ದ ಆ ರಾಜ್ಯದ ರಾಣಿಗೆ ಗಂಡು ಮಗು ಹುಟ್ಟುತ್ತಾನೆ. ಅರಮನೆಯಲ್ಲಿ ಸಂಭ್ರಮ ಮುಗಿಲು ಮುಟ್ಟಿತು. ರಾಜ್ಯದಲ್ಲಿದ್ದ ಹಾಳು ಬಿದ್ದಿದ್ದ ಗ್ರಾಮಗಳು, ಜನರ ಓಡಾಟವಿಲ್ಲದೆ ಪಾಳು ಬಿದ್ದಿದ್ದ ಸ್ಥಳಗಳೆಲ್ಲವೂ ಮತ್ತೆ ಸುಧಾರಣೆಗೊಂಡು ಜನರಿಂದ ತುಂಬಿ ವ್ಯಾಪಾರಗಳು ಅಭಿವೃದ್ಧಿ ಹೊಂದಿ ದೊಡ್ಡ ದೊಡ್ಡ ನಗರಗಳಾದವು. ಈ ಎಲ್ಲ ಶುಭ ಘಟನೆಗಳಿಗೆ ಈ ಯುವತಿಯ ಆಗಮನವೇ ಕಾರಣ ಎಂದು ತಿಳಿದ ರಾಜನಿಗೆ ಅವಳು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಎಂದು ಮನವರಿಕೆಯಾಯಿತು. ಕೆಲವು ದಿನಗಳ ನಂತರ ಅತ್ಯಂತ ವೈಭವದಿಂದ ರಾಜನು ಆ ಯುವತಿಯನ್ನು ಮದುವೆಯಾದನು ಮತ್ತು ಆಕೆಯನ್ನು ಆ ರಾಜ್ಯದ ರಾಣಿಯನ್ನಾಗಿ ಮಾಡಿಕೊಂಡನು. ಹೀಗೆ ಅರಮನೆಯಲ್ಲಿ ಮಹಾರಾಣಿಯಾಗಿ ಸಕಲ ಸುಖಭೋಗಗಳನ್ನು ಅನುಭವಿಸುತ್ತಿದ್ದಾಗ ಆ ಯುವತಿಗೆ ತನ್ನ ಪೂರ್ವದ ಅರಿವು ಮೂಡಿತು. ಈ ಎಲ್ಲ ವೈಭವ, ಈ ರಾಜಯೋಗ, ರಾಜ್ಯದ ಈ ಸಮೃದ್ಧಿ ಎಲ್ಲವೂ ತನಗೇಕೆ ಲಭಿಸಿತು ಎಂದು ಆಕೆ ಯೋಚಿಸಲು ಆರಂಭಿಸಿದಳು. ಆಗ ಅವಳ ಜ್ಞಾನಕ್ಕೆ ಬಂದಿದ್ದೇನೆಂದರೆ, ಇದೆಲ್ಲವೂ ತಾನು ತಾಯಿಯ ಗರ್ಭದಲ್ಲಿದ್ದಾಗ ಆ ಪುಣ್ಯವಂತೆ ಸಾವಿತ್ರಮ್ಮ ಹೇಳಿದ ಭಾನುವಾರ ವ್ರತಕಥೆಯ ಶ್ರವಣದ ಫಲ ಮತ್ತು ಆಗ ತನ್ನ ತಾಯಿಯ ಮೂಲಕ ತಾನು ಸೂರ್ಯದೇವನ ಪ್ರಸಾದವಾದ ಪಾಯಸವನ್ನು ತಿಂದಿದ್ದರಿಂದಲೇ ಬಂದಿದೆ ಎಂದು ಆಕೆಗೆ ಸಂಪೂರ್ಣವಾಗಿ ಅರ್ಥವಾಯಿತು. ಆಗ ಆಕೆ ಹೀಗೆ ಯೋಚಿಸುತ್ತಾಳೆ, ಗರ್ಭದಲ್ಲಿದ್ದಾಗ ಕೇವಲ ಕತೆ ಕೇಳಿದ್ದಕ್ಕೆ ಮತ್ತು ಪ್ರಸಾದ ತಿಂದಿದ್ದಕ್ಕೆ ಇಷ್ಟು ವೈಭವ ಸಿಕ್ಕಿರುವಾಗ ಸ್ವತಃ ನಾನೇ ಆ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿದರೆ ಇನ್ನೆಷ್ಟು ಅಪಾರವಾದ ಫಲ ಲಭಿಸುವುದೋ ಎಂದು ಯೋಚಿಸುತ್ತಾಳೆ. ಆದರೆ ಆ ಶ್ರೇಷ್ಠವಾದ ವ್ರತವನ್ನು ಹೇಗೆ ಆಚರಿಸಬೇಕು, ಅದರ ವಿಧಿ ವಿಧಾನಗಳೇನು ಎಂದು ಆ ಮಹಾರಾಣಿಗೆ ತಿಳಿದಿರಲಿಲ್ಲ. ಆಕೆ ಇದೇ ಚಿಂತೆಯಲ್ಲಿದ್ದಾಗ ಶುಭ ಸೂಚನೆಯಂತೆ ಸೂರ್ಯನ ತೇಜಸ್ಸು ಇರುವ ಒಬ್ಬ ಮಹಾನ್ ಸಾಧುವು ಆಕೆಯ ರಾಜ್ಯಕ್ಕೆ ಬಂದಿರುತ್ತಾನೆ. ರಾಜ ಮತ್ತು ರಾಣಿ ಇಬ್ಬರೂ ಆ ಸಾಧುವನ್ನು ಅತ್ಯಂತ ಗೌರವದಿಂದ ಅರಮನೆಗೆ ಬರಮಾಡಿಕೊಂಡು ಅವರ ಪಾದಪೂಜೆ ಮಾಡಿ ತಮ್ಮ ಸಂಶಯವನ್ನು ಮುಂದಿಟ್ಟರು. ಸ್ವಾಮಿ, ನಮಗೆ ಭಾನುವಾರ ವ್ರತವನ್ನು ಆಚರಿಸುವ ಆಸೆ ಇದೆ, ದಯವಿಟ್ಟು ಅದರ ಸಂಪೂರ್ಣ ವಿಧಾನವನ್ನು ತಿಳಿಸಿಕೊಡಿ ಎಂದು ರಾಣಿಯು ಕೇಳುತ್ತಾಳೆ. ಆಗ ಆ ಸಾಧು ಪ್ರಸನ್ನರಾಗಿ ಆ ಭಾನುವಾರ ವ್ರತದ ಕಠಿಣವಾದ ಐದು ವರ್ಷಗಳ ವಿಧಾನವನ್ನು ಸಾಧುಗಳು ವಿವರಿಸಿದರು. ಮಹಾರಾಣಿ, ಈ ವ್ರತದ ಮೊದಲನೇ ವರ್ಷವು ಅತ್ಯಂತ ಕಠಿಣವಾದ ಸಂಕಲ್ಪದಿಂದ ಪ್ರಾರಂಭವಾಗುತ್ತದೆ. ಇದು ತಾಳ್ಮೆ, ನಿಷ್ಠೆ ಮತ್ತು ಇಂದ್ರಿಯ ನಿಗ್ರಹವನ್ನು ಪರೀಕ್ಷಿಸುವ ವರ್ಷ. ಈ ಸಂಪೂರ್ಣ ವರ್ಷ ಅಂದರೆ ಐವತ್ತೆರಡು ವಾರಗಳ ಕಾಲ ಪ್ರತಿ ಭಾನುವಾರದಂದು ನೀವು ಹಾಲು ಕುಡಿಯದೆ ಕಠಿಣವಾದ ವ್ರತ ಇರಬೇಕು. ಹೀಗೆ ಒಂದು ವರ್ಷ ಪೂರ್ತಿ ವ್ರತವನ್ನು ನಿಷ್ಠೆಯಿಂದ ಆಚರಿಸಿದ ನಂತರ ವರ್ಷದ ಕೊನೆಯಲ್ಲಿ ವ್ರತದ ಉದ್ಯಾಪನ ದಿನ ಬರುತ್ತದೆ. ಈ ಶುಭ ದಿನದಂದು ನೀವು ಸಾಕ್ಷಾತ್ ಲಕ್ಷ್ಮೀ ಸ್ವರೂಪಿಯರಾದ ಐದು ಜನ ಮುತ್ತೈದೆಯರನ್ನು ಅತ್ಯಂತ ಭಕ್ತಿ ಮತ್ತು ಗೌರವದಿಂದ ನಿಮ್ಮ ಅರಮನೆಗೆ ಆಹ್ವಾನಿಸಬೇಕು. ಅವರ ಪಾದಗಳನ್ನು ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಗಂಧ ಪುಷ್ಪಗಳಿಂದ ಅವರನ್ನು ಪೂಜಿಸಬೇಕು. ನಂತರ ನೀವು ಯಾವ ಹಾಲನ್ನು ಇಡೀ ವರ್ಷ ತ್ಯಜಿಸಿದ್ದೀರೋ ಅದೇ ಹಾಲಿನಿಂದ ತಯಾರಿಸಿದ ಶ್ರೇಷ್ಠವಾದ ಪಾಯಸದ ಊಟವನ್ನು ಸ್ವತಃ ನೀವೇ ಅವರಿಗೆ ಪ್ರೀತಿಯಿಂದ ಬಡಿಸಬೇಕು. ಆ ಪಾಯಸವು ಏಲಕ್ಕಿ, ದ್ರಾಕ್ಷಿ, ಗೋಡಂಬಿಗಳಿಂದ ಕೂಡಿ ಪರಿಮಳಯುಕ್ತವಾಗಿರಬೇಕು. ಅವರಿಗೆ ಹೊಟ್ಟೆ ತುಂಬುವಷ್ಟು, ಮನಸ್ಸು ತೃಪ್ತಿಯಾಗುವಷ್ಟು ಉಣಬಡಿಸಬೇಕು. ಅವರು ಊಟ ಮಾಡಿ ತೃಪ್ತರಾದ ಮೇಲೆ ಅವರಿಗೆ ವಸ್ತ್ರ, ಹೂವು, ಹಣ್ಣುಗಳ ಜೊತೆಗೆ ದಕ್ಷಿಣೆ ತಾಂಬೂಲಗಳನ್ನು ಕೊಟ್ಟು ಅವರ ಪಾದಗಳಿಗೆ ಬಿದ್ದು ನಮಸ್ಕರಿಸಬೇಕು. ತಾಯಂದಿರೇ, ನನ್ನ ಮೊದಲ ವರ್ಷದ ವ್ರತವನ್ನು ಸ್ವೀಕರಿಸಿ ನನ್ನನ್ನು ಮತ್ತು ಈ ರಾಜ್ಯವನ್ನು ಆಶೀರ್ವದಿಸಿ ಎಂದು ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಹೀಗೆ ಮಾಡಿದಾಗ ನಿಮ್ಮ ಮೊದಲ ವರ್ಷದ ವ್ರತವು ಸೂರ್ಯದೇವನಿಗೆ ಸಂಪೂರ್ಣವಾಗಿ ಸಮರ್ಪಣೆಯಾಗುತ್ತದೆ. ಮಹಾರಾಣಿ ಮೊದಲ ವರ್ಷದ ವ್ರತವನ್ನು ಯಶಸ್ವಿಯಾಗಿ ಪೂರೈಸಿದ ನಂತರ ಎರಡನೇ ವರ್ಷದ ವ್ರತವು ಪ್ರಾರಂಭವಾಗುತ್ತದೆ. ಈ ವರ್ಷ ನೀವು ಶರೀರಕ್ಕೆ ತಂಪನ್ನು ನೀಡುವ, ಜೀರ್ಣಶಕ್ತಿಗೆ ಸಹಕಾರಿಯಾದ ಪದಾರ್ಥವನ್ನು ತ್ಯಜಿಸಬೇಕು. ಈ ಪೂರ್ತಿ ವರ್ಷ ಪ್ರತಿ ಭಾನುವಾರದಂದು ನೀವು ಮಜ್ಜಿಗೆ ಕುಡಿಯದೆ ವ್ರತವನ್ನು ಆಚರಿಸಬೇಕು. ದೇಹದ ಉಷ್ಣತೆಯನ್ನು ಶಾಂತಗೊಳಿಸುವ ಈ ಅಮೃತಪಾನವನ್ನು ಸೂರ್ಯದೇವನ ಪ್ರೀತಿಗಾಗಿ ಆ ದಿನದಂದು ಸಂಪೂರ್ಣವಾಗಿ ಬಿಡಬೇಕು. ಇದು ನಿಮ್ಮ ಸಂಯಮ ಮತ್ತು ವ್ರತನಿಷ್ಠೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಹೀಗೆ ಎರಡನೇ ವರ್ಷವೂ ಸಹ ನಿಷ್ಠೆಯಿಂದ ವ್ರತವನ್ನು ಪಾಲಿಸಿ ವರ್ಷದ ಕೊನೆಯಲ್ಲಿ ಬರುವ ಉದ್ಯಾಪನಾ ದಿನದಂದು ಮತ್ತೆ ಐದು ಜನ ಭಾಗ್ಯವಂತ ಮುತ್ತೈದೆಯರನ್ನು ಅರಮನೆಗೆ ಆಹ್ವಾನಿಸಬೇಕು. ಮೊದಲ ವರ್ಷದಂತೆಯೇ ಅವರನ್ನು ದೇವತಾ ಸ್ವರೂಪರೆಂದು ಭಾವಿಸಿ ಅವರ ಪಾದಗಳನ್ನು ತೊಳೆದು ಅರಿಶಿನ, ಕುಂಕುಮ, ಹೂಗಳಿಂದ ಸತ್ಕರಿಸಬೇಕು. ಈ ವರ್ಷ ನೀವು ಯಾವ ಮಜ್ಜಿಗೆಯನ್ನು ತ್ಯಜಿಸಿದ್ದೀರೋ ಅದರ ಮೂಲವಾದ ಮೊಸರಿನಿಂದ ಮಾಡಿದ ರುಚಿಕರವಾದ ಮೊಸರನ್ನದ ಊಟವನ್ನು ಅವರಿಗೆ ಪ್ರೀತಿಯಿಂದ ಬಡಿಸಬೇಕು. ಆ ಮೊಸರನ್ನವು ಕೇವಲ ಅನ್ನ ಮೊಸರಾಗಿರಬಾರದು. ಅದು ಸಾಸಿವೆ, ಶುಂಠಿ, ಕರಿಬೇವು, ಹಸಿಮೆಣಸಿನಕಾಯಿಯ ಒಗ್ಗರಣೆಯಿಂದ ಕೂಡಿ ದಾಳಿಂಬೆ ಕಾಳುಗಳಿಂದ ಅಲಂಕೃತವಾಗಿ ತಿಂದವರ ಮನಸ್ಸು ತಂಪಾಗುವಂತೆ ಇರಬೇಕು. ಆ ತಾಯಂದಿರಿಗೆ ತೃಪ್ತಿಯಾಗುವವರೆಗೂ ಬಡಿಸಿ ಅವರ ಮನಸ್ಸನ್ನು ಸಂತೋಷಪಡಿಸಬೇಕು. ಕೊನೆಯಲ್ಲಿ ಅವರಿಗೆ ವಸ್ತ್ರ, ಹಣ್ಣು, ಕಾಯಿಗಳೊಂದಿಗೆ ದಕ್ಷಿಣೆ ತಾಂಬೂಲಗಳನ್ನು ಕೊಟ್ಟು ಅವರಿಂದ ಆಶೀರ್ವಾದ ಪಡೆಯಬೇಕು. ಮಹಾರಾಣಿ, ಮೂರನೇ ವರ್ಷದಲ್ಲಿ ನೀವು ಪೂರ್ತಿ ವರ್ಷ ಪ್ರತಿ ಭಾನುವಾರದಂದು ಬೆಳೆಗಳು ತಿನ್ನದೆ ವ್ರತವನ್ನು ಆಚರಿಸಬೇಕು. ಹೀಗೆ ಒಂದು ವರ್ಷ ನಿಷ್ಠೆಯಿಂದ ವ್ರತ ಪೂರೈಸಿದ ನಂತರ ವರ್ಷದ ಕೊನೆಯಲ್ಲಿ ಐದು ಜನ ಮುತ್ತೈದೆಯರನ್ನು ಮನೆಗೆ ಕರೆದು ಗೌರವದಿಂದ ಸತ್ಕರಿಸಬೇಕು. ಈ ವರ್ಷ ನೀವು ತ್ಯಾಗ ಮಾಡಿದ ಅದೇ ಬೆಳೆಯಿಂದ ತಯಾರಿಸಿದ ಊಟವನ್ನು ಅವರಿಗೆ ಪ್ರೀತಿಯಿಂದ ಬಡಿಸಬೇಕು. ಕೊನೆಯಲ್ಲಿ ಅವರೆಲ್ಲರಿಗೂ ದಕ್ಷಿಣೆ ತಾಂಬೂಲಗಳನ್ನು ಕೊಟ್ಟು ನಮಸ್ಕರಿಸಿ ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಇದರಿಂದ ನಿಮ್ಮ ಮೂರನೇ ವರ್ಷದ ವ್ರತವು ಪೂರ್ಣಗೊಳ್ಳುತ್ತದೆ. ಮಹಾರಾಣಿ, ಈ ವ್ರತದ ನಾಲ್ಕನೇ ವರ್ಷ ಒಂದು ವಿಶೇಷವಾದ ವ್ರತ. ಇದರಲ್ಲಿ ನಿಮ್ಮ ಸ್ವಂತ ಸುಖವನ್ನು ಬಿಟ್ಟು ಆ ಪುಣ್ಯವನ್ನು ಬೇರೆಯವರಿಗೆ ಕೊಡಬೇಕು. ಈ ಪೂರ್ತಿ ವರ್ಷ ಪ್ರತಿ ಭಾನುವಾರದಂದು ನೀವು ತಲೆಗೆ ಸ್ನಾನ ಮಾಡಬಾರದು. ಹೀಗೆ ಕಠಿಣವಾದ ವ್ರತವನ್ನು ಆಚರಿಸಬೇಕು. ಹೆಣ್ಣು ಮಕ್ಕಳಿಗೆ ತಲೆ ಸ್ನಾನ ಮಾಡುವುದು ಒಂದು ಮುಖ್ಯವಾದ ಶುದ್ಧಿ ಕಾರ್ಯ. ಆದರೆ ಆ ಸೂರ್ಯದೇವನಿಗಾಗಿ ನೀವು ಅದನ್ನು ಆ ದಿನ ಬಿಡಬೇಕು. ಈಗ ನಾಲ್ಕನೇ ವರ್ಷವನ್ನು ಪೂರ್ತಿ ಮಾಡಿದ ಮೇಲೆ ವರ್ಷದ ಕೊನೆಯಲ್ಲಿ ಬರುವ ವ್ರತದ ಕೊನೆಯ ದಿನ ನೀವು ಮತ್ತೆ ಐದು ಜನ ಮುತ್ತೈದೆಯರನ್ನು ಬಹಳ ಗೌರವದಿಂದ ಅರಮನೆಗೆ ಕರೆಯಬೇಕು.
ಈ ವರ್ಷದ ವಿಶೇಷ ಸೇವೆ ಏನೆಂದರೆ, ನೀವು ಇಡೀ ವರ್ಷ ಬಿಟ್ಟಿದ್ದ ತಲೆ ಸ್ನಾನದ ಸೇವೆಯನ್ನು ನೀವು ಆ ತಾಯಂದಿರಿಗೆ ಮಾಡಬೇಕು. ಆ ಐದು ಜನ ಮುತ್ತೈದೆಯರನ್ನು ಕೂರಿಸಿ ಅವರಿಗೆ ನೀವೇ ಸ್ವತಃ ವಾಸನೆಯುಳ್ಳ ಎಣ್ಣೆಯನ್ನು ಹಚ್ಚಿ ಸೀಗೆ ಪುಡಿಯಿಂದ ಚೆನ್ನಾಗಿ ತಲೆ ಸ್ನಾನ ಮಾಡಿಸಬೇಕು. ಹೀಗೆ ಅವರ ಮೈಯನ್ನು ಶುದ್ಧಿ ಮಾಡಿದ ನಂತರ ಅವರಿಗೆ ಹೊಸ ಬಟ್ಟೆಗಳನ್ನು ಉಡಲು ಕೊಟ್ಟು ಗಂಧ ಹೂಗಳಿಂದ ಸಿಂಗಾರಿಸಿ ಆರತಿ ಬೆಳಗಬೇಕು. ನಂತರ ಆ ತಾಯಂದಿರಿಗೆ ಹೊಟ್ಟೆ ತುಂಬುವವರೆಗೂ ರುಚಿಯಾದ ಊಟವನ್ನು ಬಡಿಸಬೇಕು. ಕೊನೆಯಲ್ಲಿ ಯಾವಾಗಲೂ ಕೊಡುವಂತೆ ದಕ್ಷಿಣೆ ತಾಂಬೂಲಗಳನ್ನು ಹಣ್ಣು ಕಾಯಿಗಳ ಜೊತೆ ಅವರಿಗೆ ಕೊಟ್ಟು ಅವರ ಕಾಲಿಗೆ ಬಿದ್ದು ನಮಸ್ಕರಿಸಬೇಕು. ನನ್ನ ನಾಲ್ಕನೇ ವರ್ಷದ ಈ ಸೇವೆಯನ್ನು ಒಪ್ಪಿಕೊಂಡು ನಮ್ಮೆಲ್ಲರಿಗೂ ಆಶೀರ್ವಾದ ನೀಡಿ ಎಂದು ಬೇಡಿಕೊಳ್ಳಬೇಕು. ಇದೇ ಈ ವರ್ಷದ ವ್ರತದ ಮುಖ್ಯ ಫಲ. ಮಹಾರಾಣಿ, ಕೊನೆಯ ಐದನೇ ವರ್ಷ ಇದು ಅತ್ಯಂತ ಶ್ರೇಷ್ಠವಾದ ಮತ್ತು ವ್ರತದ ಸಂಪೂರ್ಣ ಫಲವನ್ನು ನೀಡುವ ವರ್ಷ. ಇದುವರೆಗೆ ನೀವು ಆಹಾರ ಮತ್ತು ಶಾರೀರಿಕ ಸುಖಗಳನ್ನು ತ್ಯಜಿಸಿದ್ದೀರಿ. ಈ ವರ್ಷ ನೀವು ಸಂತೋಷ ಮತ್ತು ಮಂಗಳಕರ ಸಂಕೇತವನ್ನು ತ್ಯಜಿಸಬೇಕು. ಈ ಪೂರ್ತಿ ವರ್ಷ ಪ್ರತಿ ಭಾನುವಾರದಂದು ನೀವು ತಾಂಬೂಲ ಹಾಕಿಕೊಳ್ಳದೆ ವ್ರತವಿರಬೇಕು. ತಾಂಬೂಲವು ತೃಪ್ತಿಯ ಮತ್ತು ಮಂಗಳದ ಸಂಕೇತ. ಊಟದ ನಂತರದ ಆ ತೃಪ್ತಿಯನ್ನು, ಆ ಸಂತೋಷವನ್ನು ಸೂರ್ಯದೇವನಿಗೆ ಸಮರ್ಪಿಸಿ ನೀವು ನಿಷ್ಠೆಯಿಂದ ವ್ರತವನ್ನು ಪಾಲಿಸಬೇಕು. ಹೀಗೆ ಐದು ವರ್ಷಗಳ ಕಠಿಣ ವ್ರತವು ಪೂರ್ಣಗೊಂಡ ನಂತರ ವ್ರತದ ಕೊನೆಯ ದಿನ ನೀವು ಒಂದು ಮಹಾಪೂಜೆಯನ್ನು ಏರ್ಪಡಿಸಬೇಕು. ಆ ದಿನ ಐದು ಜನ ಮುತ್ತೈದೆಯರನ್ನು ಕರೆದು ದೇವತೆಯರಂತೆ ಪೂಜಿಸಿ ಅವರಿಗೆ ಊಟವನ್ನು ಬಡಿಸಬೇಕು. ಅವರು ಊಟ ಮುಗಿಸಿದ ನಂತರ ನೀವು ಇಡೀ ವರ್ಷ ತ್ಯಾಗ ಮಾಡಿದ್ದ ಆ ಪವಿತ್ರ ತಾಂಬೂಲವನ್ನು ಮೊದಲು ಅವರಿಗೆ ನೀಡಿ ಅವರ ಸೌಭಾಗ್ಯವನ್ನು ವೃದ್ಧಿಸಬೇಕು. ಇಲ್ಲಿಗೆ ಈ ವ್ರತ ಮುಗಿಯುವುದಿಲ್ಲ. ನೀವು ಐದು ಜನ ಜೊತೆಗೆ ಐದು ಜನ ಇತರ ಪುಣ್ಯಸ್ತ್ರೀಯರಿಗೆ ವಿಶೇಷವಾದ ದಾನಗಳನ್ನು ಮಾಡಬೇಕು ಎಂದು ಸಾಧುಗಳು ಹೇಳುತ್ತಾರೆ. ನಂತರ ಸಾಧುಗಳು ಅಲ್ಲಿಂದ ಹೊರಡುತ್ತಾರೆ. ಸಾಧುಗಳು ಹೇಳಿಕೊಟ್ಟ ಹಾಗೆ ಆ ಮಹಾರಾಣಿಯು ತುಂಬ ಶ್ರದ್ಧೆ ಭಕ್ತಿಯಿಂದ ಆ ಐದು ವರ್ಷದ ಕಷ್ಟದ ವ್ರತವನ್ನು ಸ್ವಲ್ಪವೂ ತಪ್ಪಿಸದೆ ಮಾಡಿದಳು. ವ್ರತ ಮುಗಿಯುತ್ತಿದ್ದಂತೆ ಆಕೆಯ ರಾಜ್ಯವು ಎಂದಿಗಿಂತಲೂ ಹೆಚ್ಚು ಶ್ರೀಮಂತವಾಯಿತು. ರಾಜನ ಕೀರ್ತಿ ಮತ್ತು ರಾಣಿಯ ಹೊಳಪು ಎಲ್ಲ ಕಡೆ ಹರಡಿತು. ಆದರೆ ಈ ಕತೆ ಇಲ್ಲಿಗೆ ಮುಗಿಯಲಿಲ್ಲ. ಈ ವ್ರತದ ಶಕ್ತಿಯಿಂದ ರಾಣಿಗೆ ಒಳ್ಳೆಯ ಜ್ಞಾನ ಬಂತು. ಆಗ ತನ್ನ ಈ ಎಲ್ಲ ಐಶ್ವರ್ಯಕ್ಕೆ ಮುಖ್ಯ ಕಾರಣವಾದ ಆ ಪುಣ್ಯವಂತೆ ಸಾವಿತ್ರಮ್ಮನ ನೆನಪಾಯಿತು. ತಕ್ಷಣವೇ ಆಕೆ ರಾಜನ ಒಪ್ಪಿಗೆ ಪಡೆದು ರಥ ಹತ್ತಿ ಸಾವಿತ್ರಮ್ಮನ ಊರಿಗೆ ಹೋದಳು. ಅಲ್ಲಿ ತುಂಬ ವಯಸ್ಸಾಗಿ ಸುಸ್ತಾಗಿ ಕುಳಿತಿದ್ದ ಸಾವಿತ್ರಮ್ಮನನ್ನು ನೋಡಿದ ತಕ್ಷಣ ರಾಣಿಯು ರಥದಿಂದ ಇಳಿದು ಆಕೆಯ ಕಾಲಿಗೆ ನಮಸ್ಕರಿಸಿದಳು. ಸಾವಿತ್ರಮ್ಮನಿಗೆ ಏನೂ ತಿಳಿಯಲಿಲ್ಲ. ಆಗ ರಾಣಿ ಕಣ್ಣೀರು ಹಾಕುತ್ತಾ ಹೇಳಿದಳು, ಅಮ್ಮ, ನನ್ನನ್ನು ಗುರುತಿಸಿಲ್ಲವೇ? ಅಂದು ನೀನು ಊರ ಹೊರಗಿನ ಗುಡಿಸಲಲ್ಲಿದ್ದ ಗರ್ಭಿಣಿಗೆ ಹೇಳಿದ ಆ ಭಾನುವಾರ ವ್ರತದ ಕಥೆಯ ಪುಣ್ಯವೇ ನಾನು. ಹೊಟ್ಟೆಯಲ್ಲಿದ್ದಾಗ ಆ ಕತೆ ಕೇಳಿದ್ದಕ್ಕೆ ನಾನು ಇಂದು ಮಹಾರಾಣಿಯಾಗಿದ್ದೇನೆ. ಆಕೆಯನ್ನು ತುಂಬ ಮರ್ಯಾದೆಯಿಂದ ಅರಮನೆಗೆ ತಂದು ತನ್ನ ತಾಯಿಯ ಜಾಗದಲ್ಲಿ ಇಟ್ಟು ಪೂಜೆ ಮಾಡಿದಳು. ಹೀಗೆ ಆ ಸೂರ್ಯನಾರಾಯಣನ ಕಥೆಯನ್ನು ಯಾರು ಭಕ್ತಿಯಿಂದ ಕೇಳುತ್ತಾರೋ, ಯಾರು ಹೇಳುತ್ತಾರೋ ಮತ್ತು ಯಾರು ಶ್ರದ್ಧೆಯಿಂದ ಪಾಲಿಸುತ್ತಾರೋ ಅವರಿಗೆ ಈ ಜಗತ್ತಿನಲ್ಲಿ ರೋಗಗಳಿಲ್ಲದ, ಬಡತನವಿಲ್ಲದ ಶ್ರೀಮಂತ ಜೀವನ ಸಿಗುತ್ತದೆ. ಅಷ್ಟೇ ಅಲ್ಲ, ಸತ್ತ ಮೇಲೆ ಅವರಿಗೆ ಮೋಕ್ಷ ಸಿಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ Surya Narayana ಎಂದು ಬರೆಯಿರಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.